Hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ್ ಇವಾಗ ಸ್ಟಾರ್ಟ್ ಮಾಡತ್ತೀನಿ ರೀ. ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡತ್ತೀರಿ, ಹಾಗೆ Subscribe ಮಾಡದೆ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ Subscribe ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬೆಲ್ ಐಕಾನ್ ಆನ್ ಮಾಡ್ಕೊಳ್ರಿ. ನೀವು ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕುವಂಥ ವಿಡಿಯೋ ತಪ್ಪದ ನಿಮಗೆ ಬರ್ತಾವ್ರಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ನೀವೇನು ಸಪೋರ್ಟ್ ಮಾಡದೇ ಇದ್ರೆ ನನ್ನ ಚಾನಲ್ ಮಾಡಿದ್ದು ವೇಸ್ಟ್ ರೀ. ನಿಮ್ಮೆಲ್ಲರ ಸಪೋರ್ಟು ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ರೀ. ಬರ್ರಿ, ಇವತ್ತಿನ ಬ್ಲಾಗ್ ಈಗ ನೋಡಿ ಮಳೆ ಒಂದು ಸ್ಟಾರ್ಟ್ ಆಗೈತೆ ರೀ ನಮ್ಮ ಕಡೆ. ಮತ್ತು ಈಗ ಒಂದು ವಾರ ಪತ್ತು ಬಿಸಿಲು ಬಿದ್ದಿತ್ತು ರೀ, ಮತ್ತು ಹೊಳ್ಳಿ ಮಳೆ ಸ್ಟಾರ್ಟ್ ಆಗೈತೆ ರೀ. ಬರ್ರಿ ನೋಡ್ಕೊಂಬರೋಣ ಮಳೆ ಹೊರಗೆ. ಬರ್ರಿ, ಮತ್ತೆ ಸ್ಟಾರ್ಟ್ ಆತು ನೋಡ್ರಿ. ಈಗ ಒಂದು ನಾಲ್ಕೈದು ಒಂದು ವಾರ ಆಗೈತೆ ಬಿಡ್ರಿ, ಬಿಸಿಲೆಲ್ಲ ಬಿದ್ದಿತ್ತು, ಮತ್ತೆ ಶುರು ಆತು ನೋಡ್ರಿ ಮಳೆ. ಗಿಡದ ನೋಡ್ರಿ, ಒಂದು ತೆಂಗಿನಕಾಯಿನ ಆಗಿಲ್ರಿ. ಕಬ್ಬು ಹಾಕ್ಯಾರ ಇಲ್ಲಿ, ಕಬ್ಬು ಹಾಕ್ಯಾರ ಹೊಲ್ದಾಗ, ತೋಟ ಐತ್ಯಾ ರೀ, ಕಬ್ಬು ಹಾಕ್ಯಾರ ನೋಡ್ರಿ. ಮಳೆ ಬರತೈತ್ರಿ, ಒಂದ್ ಸ್ವಲ್ಪ ಚೋಡಾ ಮಾಡೋಣ ಹತ್ಯಾರ, ಚೋಡಾರ ಮಾಡ್ತೇನೆ ರೀ. ಬರ್ರಿ, ಈಗ ಚೋಡಾ ಕೇಳಾಕತ್ಯಾರಿ, ಮಳೆ ಐತೈತಲ್ರಿ, ಚೋಡಾ ತಿನ್ನಂಗೆ ಆಗೈತಂತ್ರಿ. ಬರ್ರಿ ಚೋಡಾ ಮಾಡ್ತೀನಿ ಇವಾಗ ನಾನು, ನೋಡ್ಕೊಂಬರೋಣ. ಬನ್ನಿ, ಮಂಡಕ್ಕಿ ಚೋಡ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಈ ಥರ ಚೋಡ ನಿಮಗೂ ಇಷ್ಟ ಆಕ್ಕವು ಅಂತ ತಿಳ್ಕೊಂಡೇನಿ ರೀ. ಈ ಥರ ಚೋಡ ಮಳೆಗಾಲ ದಿನಕ್ಕೆ ರೀ ತಿನ್ನಬೇಕು ಅಂತ ಅನ್ಸುತ್ತೆ. ನಮ್ಮ ಸೈಡ್ ಅಂತೂ ಇದು ಸ್ಪೆಷಲ್ ರೀ. ಮಳೆ ಎತ್ತಿದ್ರೆ ಯಾವಾಗಾದ್ರೂ ಸಾಯಂಕಾಲ ಸ್ನ್ಯಾಕ್ಸಿಗೆ ಇದು ನಮ್ಮ ಕಡೆ ಫೇವ್ರೇಟ್ ರೀ. ಹಂಗಾಗಿ ನಾನು ಮಾಡಾತ್ತೀನಿ ನೋಡಿರಿ. ಇದನ್ನು ಯಾವ ಥರ ಮಾಡ್ತೀನಿ ಏನು ಅಂತ ಮುಂದೆ ತೋರಿಸ್ತೀನಿ ರೀ, ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಬರೀ ಏಳು ನಿಮಿಷದ್ದು ಹಿಂಗೆ ಹಾಕಿರ್ತೀವಿ ರೀ, ದೊಡ್ಡ ವಿಡಿಯೋನ ಹಾಕಿರಂಗಿಲ್ಲ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿದ್ರೆ ಒಂದು ಹೆಲ್ಪ್ ಆಕೈತ್ರಿ. ನೀವು ಸ್ಕಿಪ್ ಮಾಡಿ ನೋಡಿದ್ರೆ ಅದು ನಾವು ಹಾಕಿನೂ ವೇಸ್ಟ್ ಆಕೈತ್ರಿ. ಯಾಕೆ ದೊಡ್ಡದಂತ್ರ ಹಾಕಿರಲ್ಲ ರೀ ವಿಡಿಯೋನ, ಸಣ್ಣದಾಗೆ ಹಾಕಿರ್ತೀವಿ. ಸ್ಕಿಪ್ ಮಾಡ್ದೆ ನೋಡಿರಿ ಅಂದ್ರೆ ಪೂರ್ತಿ ವಿಡಿಯೋ ನೋಡಿದ್ರಂದ್ರೆ ಅದು ಹೆಂಗೆ ಮಾಡಿದ್ವಿ, ಏನು ಹೇಳಿದ್ವಿ ಅಂತ ಅರ್ಥ ಆಕೈತ್ರಿ. ಬರ್ರಿ, ಈಗ ನಾನು ಚೋಡ ಯಾವ ರೀತಿ ಮಾಡ್ತೀನಿ ಅಂತ ನೋಡ್ಕೊಂಬರೋಣ. ಈಗ ನೋಡ್ರಿ, ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ಕಾದ್ಮೇಲೆ ಶೇಂಗಾ ಹಾಕ್ಕೊಂಡೀನಿ ರೀ. ಶೇಂಗಾ ಎಣ್ಣೆಗ ಭಾಳತ್ತನ ಫ್ರೈ ಆಗ್ಬೇಕು ರೀ. ಗ್ಯಾಸು ಸಣ್ಣ ಇಟ್ಕೋಬೇಕು ರೀ, ಜೋರು ಇರಬಾರ್ದು, ಗ್ಯಾಸು ಸಣ್ಣ ಇರ್ಬೇಕು ರೀ. ಅಂದ್ರೆ ಶೇಂಗಾ ಒತ್ತುದಿಲ್ಲ ರೀ. ನೀವು ಜೋರು ಇಟ್ಟರೆ ಏನಾಗ್ಬಿಡತ್ತೆ ರೀ, ಒಳಗೆ ಹಸಿ ಹಸಿ ಹಂಗೆ ಇರುತ್ತೆ ರೀ, ಮ್ಯಾಲೆ ಕರ್ಗಾಗ್ಬಿಡ್ತಾವೆ ರೀ. ಹಂಗಾಗಿ ಗ್ಯಾಸ್ ಸಣ್ಣಗೆ ಇಟ್ಕೊಂಡು ಈ ಥರ ಕೆಂಪಾಗುವರೆಗೂ ನಾವು ಶೇಂಗಾ ಫ್ರೈ ಮಾಡ್ಕೊಂಡ್ಮೇಲೆ ಆಮೇಲೆ ಸ್ವಲ್ಪ ಪುಟಾಣಿ ಹಾಕ್ಕೋಬೇಕು ರೀ. ಅದಕ್ಕೆ ಶೇಂಗಾ ಕೆಂಪಾದ್ಮೇಲೆನ ನಾವು ಪುಟಾಣಿನ ಹಾಕ್ಕೋಬೇಕಾಗತ್ತೆ ರೀ. ಮೊದ್ಲು ಪುಟಾಣಿ ಹಾಕ್ಕೊಂಡ್ರೆ ಪುಟಾಣಿ ಪೂರ ಕೆಂಪಾಗಿ ಬಾಡ್ದಂಗೆ ಆಗುತ್ತೆ ರೀ. ತಿನ್ನಾಗ ಅವು ಪಳ್ಳಾಗಿರೋದಿಲ್ಲ ರೀ, ಗಟ್ಟಿ ಆಕ್ಕವ. ಹಂಗಾಗಿ ಅದಕ್ಕಾಗಿ ಪೂರ್ತಿ ಶೇಂಗಾ ಫ್ರೈ ಆದಮೇಲೆ ನಾವು ಪುಟಾಣಿನ ಹಾಕ್ಕೋಬೇಕು ರೀ. ನೋಡಿರಿ, ಈಗ ನಾನು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡೇನಿ ರೀ. ಸುಮ್ಮನೆ ದಪ್ಪ ದಪ್ಪ ಇರೋದು ಸೊಪ್ಪು ಎಷ್ಟ ತೆಗೆದಿರ್ತೀನಿ ರೀ. ಈ ಥರ ಜಜ್ಜಿ ಹಾಕಿದ್ರೆ ಟೇಸ್ಟ್ ಬರುತ್ತೆ ರೀ ಬೆಳ್ಳುಳ್ಳಿದು. ನೀವು ಪೂರ್ತಿ ಸೊಪ್ಪು ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ಚೋಡಾಕ ಬೆಳ್ಳುಳ್ಳಿ ಫ್ಲೇವರು ಸರಿ ಕೊಡಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಬೆಳ್ಳುಳ್ಳಿ ಸೊಪ್ಪಿ ದಪ್ಪಂದೆಲ್ಲ ತಕ್ಕೊಂಡು ನಾವು ಜಜ್ಜಿ ಹಾಕ್ಕೋಬೇಕಾಗತ್ತೆ ರೀ ಬೆಳ್ಳುಳ್ಳಿನ. ಈಗ ನೋಡಿರಿ, ಮೇಲೆ ನಾನು ಸ್ವಲ್ಪ ಕರಿಬೇವು ಕೂಡ ಹಾಕಿದ್ದೀನಿ ರೀ. ಕರಿಬೇವು ಲಾಸ್ಟಿಗೆ ಹಾಕ್ಕೋಬೇಕು ರೀ. ಶೇಂಗಾ ಎಲ್ಲ ಫ್ರೈ ಆದಮೇಲೆ, ಪುಟಾಣಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೋಬೇಕು ರೀ. ಈಗ ನೋಡಿರಿ, ನಾನು ಅದಕ್ಕೆ ಬೇಕಾದಷ್ಟು ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ಹಂಗೆ ಒಂದು ಸ್ಪೂನು ನಾನು ಕೆಂಪು ಖಾರದ ಪುಡಿ ಹಾಕ್ಕೊಂಡೇನಿ ರೀ. ದೀಡ್ ಸ್ಪೂನ್ ಹಾಕ್ಕೋಬೇಕು ರೀ. ನಾ ಎಷ್ಟು ಮಾಡತ್ತೀನಿ ಅಲ್ರಿ, ಅದಕ್ಕೆ ದೀಡ್ ಸ್ಪೂನ್ ಸ್ಪೂನಾರ ಸಾಕಾಗತ್ತೆ ರೀ. ಹಂಗಾಗಿ ದೀಡ್ ಸ್ಪೂನು ಹಾಕ್ಕೊಂಡೇನಿ ರೀ. ಸ್ವಲ್ಪ ಈಗ ನಾನು ಅರ್ಶಿನ ಕೂಡ ಹಾಕ್ಕೊಂಡೇನಿ ರೀ. ಇದನ್ನೆಲ್ಲ ನೀಟಾಗಿ ಕಲಸ್ಕೊಂಡ್ಮೇಲೆ ನಾನು ಇದನ್ನು ಪೂರ್ತಿ ಎಣ್ಣೆ ಪೂರ ಅಂದ್ರೆ ಪೂರ ಸಣ್ಣ ಇರ್ಬೇಕು ರೀ. ಇಲ್ಲಾಕಂದ್ರೆ ಎಣ್ಣೆ ಒತ್ತು ಚಾನ್ಸ್ ಇರುತ್ತೆ ರೀ. ಅದಕ್ಕಾಗಿ ನಾನು ಪೂರ ಸಣ್ಣ ಇಟ್ಕೊಂಡಿರ್ತೇನೆ ರೀ. ಈಗ ನೋಡಿರಿ, ಸ್ವಲ್ಪ ಹಿಂಗೆ ಹಾಕ್ಕೊಂಡೇನಿ ರೀ. ಹಿಂಗೆ ಹಾಕ್ಕೊಳ್ಳೋದ್ರಿಂದ ರುಚಿ ಹೆಚ್ಚಾಕೈತೆ ರೀ. ಅದಕ್ಕಾಗಿ ನಾನು ಸ್ವಲ್ಪ ಹಿಂಗೆ ಕೂಡ ಹಾಕ್ಕೊಂಡೇನಿ ರೀ. ಈಗ ಈಗ ಹಿಂಗೆ ಹಾಕ್ಕೊಂಡು ನಾನು ಗ್ಯಾಸ್ ಬಂದ್ ಮಾಡ್ಕೊಂಡೇನಿ ರೀ. ಬಂದ್ ಮಾಡ್ಕೊಂಡು ಈಗ ಸ್ವಲ್ಪ ಲಿಂಬೆಹಣ್ಣು ರಸ ಬೇಕು ರೀ ಅದಕ್ಕೆ. ಹಂಗಾಗಿ ಒಂದು ಅರ್ಧ ಲಿಂಬೆ ಹಣ್ಣು ತೊಗೊಂಡು ನಾನು ಲಿಂಬೆ ಹಣ್ಣು ರಸ ಗ್ಯಾಸ್ ಬಂದ್ ಮಾಡೇ ಹಿಂಡ್ಬೇಕು ರೀ. ಗ್ಯಾಸ್ ಆನ್ ಇರಬಾರ್ದು ರೀ. ಆ ಥರ ಮಾಡೋದ್ರಿಂದ ಚೋಡ ಮಸ್ತ್ ರುಚಿ ಆಕ್ಕವ್ರಿ. ಅದಕ್ಕಾಗಿ ನಾನು ಸ್ವಲ್ಪ ಲಿಂಬೆ ಹಣ್ಣು ಕೂಡ ಹಿಂಡ್ಕೊಂಡೀನಿ ರೀ. ಈಗ ನೋಡಿರಿ, ನಾನು ಚೂರ್ಮರಿನ ಅದ್ರೊಳಗೆ ಹಾಕ್ಕೋತೀನಿ ರೀ. ನಮ್ಮ ಕಡೆ ಅಂತೂ ಚೂರ್ಮಾರಿ ಅಂತಾರೆ, ಕೆಲವೊಂದು ಕಡೆ ಮಂಡಕ್ಕಿ ಅಂತಾರೆ, ಒಂದು ಕಡೆ ಅವಕ್ಕೆ ನಾನಾ ಥರ ಹೆಸ್ರು ಅದಾವೆ ರೀ. ನಮ್ಮ ಕಡೆ ಮಾತ್ರ ಚೂರ್ಮರಿ ಅಂತಾರೆ ರೀ. ಹಂಗಾಗಿ ನಾನು ಚೂರ್ಮರಿನ ಅದ್ರೊಳಗೆ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಗ್ಯಾಸ್ ಮಾತ್ರ ಬಂದಿರ್ಬೇಕು ರೀ. ಈ ಥರ ಹಾಕೋ ಮುಂದಾಗ ಚೂರ್ಮರಿ ಹಾಕಿ ಕಲಸೋ ಮುಂದಾಗ ಗ್ಯಾಸು ಬಂದಿರ್ಬೇಕು ರೀ. ಆಮೇಲೆ ಪೂರ ಇದ್ರೊಳಗೆ ಈ ಥರ ಮಿಕ್ಸ್ ಆದಮೇಲೆ ಪೂರ್ಣ ಎಲ್ಲ ಚೂರ್ಮರಿ ಮಿಕ್ಸ್ ಆಗ್ಬೇಕು ರೀ. ಬಿಳಿ ಹೋಗಿ ಈ ಕಲರ್ ಆಗೋ ತನಕ ನಾವು ಕಲಸ್ಕೊಂಡು ಆಮೇಲೆ ಮತ್ತೆ ಸ್ವಲ್ಪ ಗ್ಯಾಸು ಹಚ್ಕೋಬೇಕು ರೀ. ಯಾಕಂದ್ರೆ ಗ್ಯಾಸ್ ಹಚ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡೋದ್ರಿಂದ ಚೂರ್ಮರಿ ಹವಕ್ಕೆ ಮೆತ್ತಗಾಗಿರ್ತಾವೆ. ಬ್ಯಾಸ್ಗೆ ಟೈಮ್ನ್ಯಾಗ ಈ ಥರ ಫ್ರೈ ಮಾಡೋ ಅವಶ್ಯಕತೆ ಇರಲ್ಲ ರೀ. ಈ ಚಳಿಗಾಲಕ್ಕೆ ಮೆತ್ತಗಾಗಿರ್ತಾವೆ ನೋಡಿರಿ ಚೂರ್ಮರಿ. ಎಲ್ಲ ನಾವು ಸಕ್ರೆ ಸ್ವಲ್ಪ ಮ್ಯಾಲೆ ಸಕ್ರೆ ಪುಡಿ ಸತಿ ಹಾಕ್ಕೋಬೇಕು ರೀ, ಅಂದ್ರೆ ಅದು ರುಚಿ ಬರುತ್ತೆ ರೀ. ನಾನು ನೋಡಿರಿ ಈಗ ಸ್ವಲ್ಪ ಸಕ್ರೆ ಪುಡಿ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತೀನಿ ರೀ. ಪೂರ್ಣ ಅದು ಎಲ್ಲದಕ್ಕೂ ಹತ್ಬೇಕು ರೀ ಸಕ್ರೆ ಪುಡಿ. ಆ ಥರ ನಾವು ಸಕ್ರೆ ಪೌಡ್ರ್ ಮಾಡಿ ಹಾಕ್ಕೋಬೇಕು ರೀ. ನಾವು ಹಂಗೆ ಸಕ್ರೆ ಹಾಕ್ಕೊಂಡ್ರೆ ಅದು ಸರಿ ಆಗಂಗಿಲ್ಲ ರೀ. ಹಂಗಾಗಿ ನಾವು ಸಕ್ರೆ ಪುಡಿನೇ ಹಾಕ್ಕೋಬೇಕು ರೀ. ನಮ್ಮ ಸೈಡ್ ಅಂತೂ ಇದು ಎಲ್ಲರ್ಗೆ ಗೊತ್ತು ರೀ, ಆಲ್ಮೋಸ್ಟ್ ಎಲ್ಲರ್ಗೆ ಈ ಥರ ಇಷ್ಟ ಆಕ್ಕವ್ರಿ ನಮ್ಮ ಸೈಡು. ನೀವು ಕೂಡ ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿರಿ, ಮಸ್ತ್ ಆಕ್ಕವ್ರಿ ಚೂರ್ಮರಿ. ಈಗ ನೋಡಿರಿ, ನಾನು ಅವನ್ನ ಸ್ವಲ್ಪ ಹೊತ್ತು ಬಿಸಿ ಮಾಡಿಕೊಂಡು ಈಗ ಒಂದು ಪ್ಲೇಟಿಗೆ ಹಾಕಿ ತೋರ್ಸಾತ್ತೀನಿ ರೀ. ಈ ಥರ ಚೂರ್ಮರಿ ರೆಡಿ ಆದ ನೋಡಿರಿ. ಈ ಥರ ಎಲ್ಲ ಮಿಕ್ಸ್ ಆದಮೇಲೆ ನಾವು ಫ್ರೈ ಮಾಡ್ಕೊಂಡ್ರೆ ಕುರು ಕುರು ಅಂತ ಚಲೋ ಬರ್ತಾವೆ ರೀ. ಫ್ರೈ ಮಾಡ್ಕೋದಾದ್ಮೇಲೆ ನಾವು ಸಕ್ರೆ ಪುಡಿ ಹಾಕ್ಕೋಬೇಕು ರೀ, ಮೊದ್ಲು ಹಾಕ್ಕೋಬಾರ್ದು. ನೋಡಿರಿ ಈಗ ರೆಡಿ ಆದ ನೋಡಿರಿ. ಅದ್ರ ಮೇಲೆ ಎರಡು ಮೆಣಸಿನ್ಕಾಯಿ ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಕೊಂಡು ತಿಂದ್ರೆ ಅದ್ರ ರುಚಿ ಮಸ್ತ್ ಬರ್ತೈತೆ ರೀ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.